ವಿದ್ಯಾರ್ಥಿಗಳ ಆವಿಷ್ಕಾರಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ. ಕಲಬುರಗಿಯ ಎಸ್ಆರ್ಎನ್ ಮೆಹ್ತಾ ಶಾಲೆಯ ವಿದ್ಯಾರ್ಥಿಗಳು ನೂತನ ಆವಿಷ್ಕಾರವೊಂದನ್ನು ಮಾಡುವ ಮೂಲಕ ನಾವೀನ್ಯತೆ ಪ್ರಶಸ್ತಿ ಹಾಗೂ ಚಿನ್ನದ ಪದಕ ಪಡೆಯುವ ಮೂಲಕ ಸೈ ಎನ್ಸಿಕೊಂಡಿದ್ದಾರೆ. ನವೆಂಬರ್ 13 ಹಾಗೂ 14ರಂದು ಗೋವಾದಲ್ಲಿ ಇಂಡಿಯಾ ಇಂಟರ್ನ್ಯಾಷನಲ್ ಇನ್ನೋವೇಷನ್ ಎಕ್ಸ್ಪೋ ಆಯೋಜಿಸಿದ್ದ ವಾರ್ಷಿಕ ಅಂತಾರಾಷ್ಟ್ರೀಯ ಪ್ರದರ್ಶನದಲ್ಲಿ ಭಾಗವಹಿಸಿದ್ದ ಸ್ಮಿತಾ ಹಾಗೂ ವೇದ ಪ್ಲಾಸ್ಟಿಕ್ ಬಾಟಲ್ ಹಾಗೂ ಪ್ಲಾಸ್ಟಿಕ್ ತ್ಯಾಜ್ಯವನ್ನ ರೀಸೈಕಲಿಂಗ್ ಮಾಡುವ ಯಂತ್ರವನ್ನ ಆವಿಷ್ಕಾರ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಸಂಗೊಳಗಿ, NKS TV4, Kalaburagi.
ನಾವು ಇದು SRN Mehta school ವತಿಯಿಂದ ಇದು ಒಂದು ಸುದ್ದಿ ತಮ್ಮೆಲ್ಲರಿಗೆ ಶೇರ್ ಮಾಡ್ತಾ ಇರೋದು ತಮ್ಗೆ ತುಂಬಾ ಸಂತೋಷವಾಗ್ತಾ ಇದೆ. ನಮ್ಮ ಹುಡುಗರು ಎರಡು ಸ್ಟೂಡೆಂಟ್ಸು ಸ್ಮಿತಾ ಮತ್ತು ವೇದ, ಇವರಿಬ್ಬರು ಗೋವಾನಲ್ಲಿ ಆಲ್ ಓವರ್ ಇಂಡಿಯಾದ ಒಂದು ಸೈನ್ಸ್ ಎಕ್ಸಿಬಿಷನ್ ಅಲ್ಲಿ ಭಾಗವಹಿಸಿದ್ರು. ಈ ಸೈನ್ಸ್ ಎಕ್ಸಿಬಿಷನ್ ನಲ್ಲಿ ಆಲ್ ಓವರ್ ಇಂಡಿಯಾಲಿಂದ 60 ಪಾರ್ಟಿಸಿಪೆಂಟ್ಸ್ ಬಂದಿದ್ರು. ಈ ಎಕ್ಸಿಬಿಷನ್ ಸ್ಪೆಷಾಲಿಟಿ ಏನು ಅಂತಂದ್ರೆ, ಇದ್ರೊಳಗೆ ಏಜ್ ಲಿಮಿಟ್ಸ್ ಏನೂ ಇರಲಿಲ್ಲ. ಸ್ಕೂಲ್ ಸ್ಟೂಡೆಂಟ್ಸ್ ಲಿಂದ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ ಮತ್ತೆ ಸ್ಟಾರ್ಟ್ಅಪ್ ಕಂಪನೀಸ್ ಅವ್ರನ್ನು ಬಂದು ತಮ್ಮ ತಮ್ಮ ಪ್ರಾಡಕ್ಟ್ಸ್ ಅನ್ನು ಡಿಸ್ಪ್ಲೇ ಮಾಡಿದ್ರು. ಇವೆಲ್ಲ ಪ್ರಾಜೆಕ್ಟ್ಸ್ ಗೆ ಅಸೆಸ್ಮೆಂಟ್ ಮಾಡಿ, ಬೇರೆ ಬೇರೆ ಕ್ಯಾಟಗರೀಸ್ ನಲ್ಲಿ ಮಾರ್ಕಿಂಗ್ ಕೊಟ್ಟು, ಡೆಮೋಸ್ ನೋಡಿ, ನಮ್ಮ ಹುಡುಗರಿಗೆ ಬೆಸ್ಟ್ ನ್ಯಾಷನಲ್ ಇನೋವೇಷನ್ ಅವಾರ್ಡ್ ಅಂತ ಕೊಟ್ಟಿದ್ದಾರೆ. ಇದು ಒಂದು ತುಂಬಾ ಹರ್ಷವಾಗಿ ವಿಷಯ. ಸೊ ನಾವು ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇವೆ, ಇದು ಎಲ್ಲ ಕಡೆ ಸ್ಪ್ರೆಡ್ ಆಗ್ಲಿ. ಇದು ಒಂದು ಬಹಳ ಚಲೋ ಒಂದು ಮೂವ್ ಆಗಿದೆ. ಇದು ಪ್ರಾಜೆಕ್ಟ್ ಏನು ಅಂತಂದ್ರೆ, ಈಗ ಸಾರ್ವಜನಿಕ ಸ್ಥಳದಲ್ಲಿ ಈ ಪ್ರಾಜೆಕ್ಟ್ ಅನ್ನು ಪ್ರಾಡಕ್ಟ್ ಮಾಡಿ ಇಟ್ಟಿದ ನಂತರ ಇದ್ರೊಳಗೆ ಜನರು ಬಂದು ಅವರು ಕುಡಿದ ನೀರು, ಪ್ಲಾಸ್ಟಿಕ್ ಬಾಟಲ್ಸ್ ಆಗ್ಲಿ ಅಥವಾ ಯಾವುದೇ ಪ್ಲಾಸ್ಟಿಕ್ ವೇಸ್ಟ್, ಈ ಪ್ಲಾಸ್ಟಿಕ್ ಐಟಮ್ ಅನ್ನು ಆ ಬಾಕ್ಸ್ ನಲ್ಲಿ ಹಾಕಿದ ನಂತರ ತಮ್ಮ ತಮ್ಮ ಐಡಿ ನಲ್ಲಿ ಪಾಯಿಂಟ್ಸ್ ಜಮಾ ಆಗುತ್ತೆ. ಆ ಪ್ಲಾಸ್ಟಿಕ್ ಕ್ರಶ್ ಆಗಿ ವಾಲ್ಯೂಮ್ನು ಕಮ್ಮಿ ಆಗ್ಬಿಡುತ್ತೆ, ಮತ್ತೆ ಅದಕ್ಕೆ ಸಿಸ್ಟಮ್ಯಾಟಿಕ್ ರೀಯೂಸ್ ಆಗ್ಬಿಡುತ್ತೆ, ಮತ್ತೆ ಎಲ್ಲರಿಗ ಆ ಪಾಯಿಂಟ್ ಸಿಗುತ್ತೆ. ಅವೇ ಪಾಯಿಂಟ್ಸ್ ಮುಂದೆ ಹೋಗಿ ಗ್ರಾಸರಿನಲ್ಲಿ ಅಥವಾ ಮೆಡಿಸಿನ್ ನಲ್ಲಿ ಅಮೌಂಟ್ ಡಿಸ್ಕೌಂಟ್ ಅಂತ, ಕ್ಯಾಶ್ ಡಿಸ್ಕೌಂಟ್ ಅಂತ ಕನ್ವರ್ಟ್ ಆಗ್ಬಿಡುತ್ತೆ. ಸೊ ಈ ಒಂದು ಪ್ರಾಜೆಕ್ಟ್ಗೆ ಪ್ರಸ್ತಾವನೆಯಲ್ಲಿ ಇಟ್ಟಿದ ನಂತರ ತುಂಬಾ ಜನರಿಗೆ ತುಂಬಾ ಸೇರಿತು ಇದು, ಮತ್ತೆ ಅಪ್ರಿಶಿಯೇಟ್ ಮಾಡಿದ್ರು. ಆದ ನಂತರ ಅವಾರ್ಡ್ನು ಸಿಕ್ಕಿದೆ. ಸೊ ಈ ಪ್ರಾಜೆಕ್ಟ್ ಮಾಡೋದ್ ಮುಂಚೆ ನಾವು ಗುಲ್ಬರ್ಗ ಮಹಾನಗರ ಪಾಲಿಕೆಗೂ ಹೋಗಿ ಡೇಟಾ ಕಲೆಕ್ಟ್ ಮಾಡಿದೀವಿ. ಎಷ್ಟು ಪ್ಲಾಸ್ಟಿಕ್ ವೇಸ್ಟ್ ಜನರೇಟ್ ಆಗುತ್ತೆ, ಇದರಿಂದ ಈ ಪ್ರಾಜೆಕ್ಟ್ ಮಾಡಿದ್ರೆ ಎಷ್ಟು ಜನರಿಗೆ ಉಪಯೋಗ ಆಗುತ್ತೆ, ಇವೆಲ್ಲ ಮಾಡಿದ ನಂತರ ಫಸ್ಟ್ ಅಟೆಂಪ್ಟ್ ಮಾಡಿವಿ. ಇದಕ್ಕೆ ಒಂದು ಚಲೋ ಯಶ ಬಂದಿದೆ. ಸೊ ನಮ್ ಕಂಪ್ಲೀಟ್ ಸ್ಕೂಲ್ ವತಿಯಿಂದ ನಮ್ಮ ಹುಡುಗರಿಗೆ ತುಂಬಾ ತುಂಬಾ ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸುತ್ತೇವೆ. ಸೊ ತಮ್ಮೆಲ್ಲರಿಗೂ ಇದು ನ್ಯೂಸ್ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡಿ ಮತ್ತೆ ಹುಡುಗರಿಗೆ ಪ್ರೋತ್ಸಾಹ ಆಗ್ಬೇಕು ಅಂತ ಎಲ್ಲರಿಗೆ ಒಂದು ನಮ್ಮ ವತಿಯಿಂದ.
ಸರ್, ತರಗತಿ ಹುಡುಗರು ಎಷ್ಟೇ ತರಗತಿ?
ಕರೆಕ್ಟ್. ಈ 10ನೇ ಹುಡುಗರು, 10ನೇ ತರಗತಿ ಹುಡುಗರು ಇವರಿಬ್ರು ಮತ್ತೆ ಇವ್ರ ಮೆಂಟರ್ ಮಿಸಸ್ ಸುಮಯ್ಯ ಖಾನ್ ಮೇಡಮ್, ಇವ್ರ ಲೀಡರ್ಶಿಪ್ ನಲ್ಲಿ ಇದು ಎಲ್ಲ ಕಾರ್ಯಕ್ರಮ ನಾವು ವಹಿಸಿಕೊಂಡಿದ್ದೀವಿ.
ಓಕೆ.
ಧನ್ಯವಾದಗಳು.
ಸರ್,
For plastic pollution.
ಎಲ್ಲರಿಗೂ ಶುಭ ಮುಂಜಾನೆ. ನಾನು ಸ್ಮಿತಾ ಅಲಿಗಾವ್ ಅಂತ. ನಾವು ಈ ಪ್ರಾಜೆಕ್ಟ್ ಮಾಡೋದಕ್ಕೆ ನಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಹಾಗೂ ಮ್ಯಾನೇಜ್ಮೆಂಟ್, ನಮ್ಮ ಮೆಂಟರ್ ಸುಮಯಾ ಮ್ಯಾಮ್ ಎಲ್ಲರೂ ಸಹಾಯ ಮಾಡಿದ್ರು. ಹಾಗೆ ನಮ್ಮ ಪ್ರಾಜೆಕ್ಟ್ ಹೆಸರು ಸೊಲ್ಯೂಷನ್ ಫಾರ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಂತ. ನಾವು ಕುಡ್ದಿರೋ ಬಾಟಲ್ ಅನ್ನ ಹೇಗೆ ರಿಯೂಸ್ ಮಾಡಬೇಕು ಮತ್ತೆ ಆ ಬಾಟಲ್ಸ್ ನಿಂದ ಡಿಸ್ಪೋಸ್ ಆಗನ ನಮ್ಗೆ ಪಾಯಿಂಟ್ಸ್ ಬರ್ತವೆ. ಆ ಪಾಯಿಂಟ್ಸ್ ನಿಂದ ನಾವು ಸೇವಿಂಗ್ಸ್ ಮಾಡ್ಕೋಬಹುದು. ನಮ್ಮ ಏನ್ ಶಾಪಿಂಗ್ ಮಾಡ್ತಿರ್ತೀವಿ, ಆ ಟೈಮ್ದಾಗ ನಮ್ ಬಿಲ್ ಕಮ್ಮಿ ಆಗ್ಬೋದು. ಇದು ನಮ್ದು ಒಂದು ಕಾನ್ಸೆಪ್ಟ್ ಇದೆ. ಹಾಗೆ ಈಗ ನಮ್ ಸಹಪಾಠಿ ಹೇಳ್ತಾರೆ.
ಇಲ್ಲಿ ಬರ್ರಿ ನೀವು, ನಡುಬರ ಬರ್ರಿ. ಹಾ,
ನಮ್ದು
ಬನ್ನಿ.
ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಹೆಸರು ವೇದ. ನಾನು ಈ ಮಾಡೆಲ್ ನಲ್ಲಿ ಇನ್ನ ಒಂದು ಮಾಡೆಲ್ ಇದೆ. ಅದರಲ್ಲಿ ಅದು ಏನ್ ಕೆಲಸ ಮಾಡುತ್ತೆ ಅಂದ್ರೆ, ಅದು ಪ್ಲಾಸ್ಟಿಕ್ ಬಾಟಲಿನ ವೇಟ್ ಸೆನ್ಸ್ ಮಾಡುತ್ತೆ. ಆ ವೇಟ್ ಮೇಲೆ ಅವ್ರ ಮತ್ತೆ ಆ ಬಾಟಲಿನ ಸೈಜ್ ಮೇಲೆ ಅದು ರಿವಾರ್ಡ್ ಪಾಯಿಂಟ್ಸ್ ಕೊಡುತ್ತೆ. ಲೈಕ್ ಈಗ 1 ಲೀಟರ್ ಬಾಟಲ್ ಇದೆ, ಅದಕ್ಕೆ 20 ರಿವಾರ್ಡ್ ಪಾಯಿಂಟ್ಸ್. ಹಾಗೆ ಇದು ಈ ರಿವಾರ್ಡ್ ಪಾಯಿಂಟ್ಸ್ ಏನಿದಾವಲ್ವಾ, ಅದು ಎಲ್ಲ ವೇಟ್ ಮೇಲೆ, ಸೈಜ್ ಮೇಲೆ ವೇರಿ ಆಗುತ್ತೆ, ಬೇರೆ ಬೇರೆ ಸಿಗುತ್ತೆ, depends on the size and weight. ಇದು ನೆಕ್ಸ್ಟ್ ಸೆಕೆಂಡ್ ಮಾಡೆಲ್ ನಮ್ದು. ಫಸ್ಟ್ ಮಾಡೆಲ್ ಅದು ಸೆನ್ಸ್ ಮಾಡುತ್ತೆ ಬಾಟಲ್, ಅಂದ್ರೆ ಇದು ಪ್ಲಾಸ್ಟಿಕ್ ಬಾಟಲ್ ಇದೆ ಅಲ್ವಾ ಅಂತ. ನಾವೇನಾರೇ ಬೇರೆ ವಸ್ತು ಹಾಕಕ್ ಟ್ರೈ ಮಾಡಿದ್ರೆ ಅದು ಸೆನ್ಸ್ ಆಗಲ್ಲ, only plastic bottles. Okay, so it was our models. ಈ ರಿವಾರ್ಡ್ ಪಾಯಿಂಟ್ಸ್ ನಾವು ಎಲ್ಲ ಆದ್ರೂ ಲೈಕ್ ಡಿಸ್ಕೌಂಟ್ ನಲ್ಲಿ ಯೂಸ್ ಮಾಡ್ಕೋಬಹುದು. ಶಾಪಿಂಗ್ ಹೋದ್ರೆ, ಗ್ರಾಸರಿಗೆ ಹೋದ್ರೆ ಅದಕ್ಕೆ ಯೂಸ್ ಮಾಡ್ಕೋಬಹುದು ಅಂತ.
ನಿಮ್ಮ ಹೆಸರು?
ವೇದ.
ಬೇರೆ ಸ್ಟೂಡೆಂಟ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ಮಾಡಿರೋದು?
ನಾವು ಮಾಡಿದ್ದು ಲೈಕ್ ನಮ್ ಮೆಂಟರ್ ನಲ್ಲಿ, I mean ನಮ್ ಮೆಂಟರ್ ಇಂದು ಅಡ್ವೈಸ್ ಮೇಲೆ ಮಾಡಿದ್ದು. ಅದಕ್ಕೆ ನಿಮ್ ಟೀಚರ್ಸ್ ಏನ್ ಹೇಳ್ತಾರೋ ಸ್ವಲ್ಪ ಅದ್ರ ಮೇಲೆ ಕಾನ್ಸಂಟ್ರೇಟ್ ಕೊಡಿ. ಆಮೇಲೆ ನಿಮಗೂ ಏನಾದ್ರೂ ಐಡಿಯಾಸ್ ಇದ್ದು ಅಂದ್ರೆ ನಿಮ್ ಟೀಚರ್ಸಿಗೆ ಶೇರ್ ಮಾಡಿ. ಆಮೇಲೆ ಹಿಂಗ್ ಕಾಂಪಿಟೇಷನ್ಸ್ ನಲ್ಲಿ ಅಪರ್ಚುನಿಟೀಸ್ ಬರ್ತಿರ್ತಾವ, ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ರಿ ಅಂತ.
ಓಕೆ.
Thank you.